ಜನಸ್ಪಂದನ ನೂತನವಾಗಿ ಪ್ರಾರಂಭ ಆಗುವಂಥ ಹೊಸ ಒಂದು ಚಾನಲ್ಗೆ ಶುಭ ಹಾರೈಕೆಯನ್ನು ಕೋರ್ತೀನಿ. ತಾವೆಲ್ಲರೂ ಅಂದ್ರೆ ಗೋಕಾಕ್ ತಾಲೂಕಲ್ಲಿ ವಿಶೇಷವಾಗಿ ಭಾಳ ಈ ಥರ ಚಾನಲ್ಗಳು ಆಗ್ತದೆ, ಒಳ್ಳೇದಿದು. ತಾವೆಲ್ಲರೂ ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೆಲಸ ಮಾಡಿರಿ. ಸಮಾಜದಲ್ಲಿ ಆಗುವಂಥ ಅನ್ಯಾಯಗಳನ್ನ ತೋರಿಸ್ಬಿಟ್ಟು ಸರಿಪಡಿಸುವಂಥ ಕೆಲಸ ಮಾಡಬೇಕು. ಈ ಜನಸ್ಪಂದನ ಹೊಸ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ದೇವ್ರ ಕಡೆ ಹಾರೈಸ್ತೀನಿ.
ಡಾಕ್ಟರ್ ಶಶಿಧರ್ ಕಟ್ಟಿಮನಿ ಅಂತ, ಕಟ್ಟಿಮನಿ ಆಸ್ಪತ್ರೆ ಮತ್ತು ಶುಶ್ರೂಷಾ ಗೃಹದ ಒಂದು ನೋಡಿಕೊಳ್ಳುವಂಥ ವೈದ್ಯನಾಗಿರುತ್ತೇನೆ. ಘಟಪ್ರಭಾದಲ್ಲಿ ಆ್ಯಕ್ಚುಲಿ ಜನಸ್ಪಂದನ ಅಂತ ಒಂದು ವಾಹಿನಿ ಸ್ಟಾರ್ಟ್ ಆಗಿದೆ. ಈಗ ನಮ್ಮ ಘಟಪ್ರಭಾ ಅನ್ನೋದು ಗೋಕಾಕ್ ತಾಲೂಕಿನಲ್ಲಿ ಒಂದು ಅತ್ಯಂತ ಡೆವಲಪ್ಡ್ ಊರಾಗಿರ್ತದೆ. ಮತ್ತು ನೆಕ್ಸ್ಟು ಗೋಕಾಕ್ ಅಂದ್ರೆ ಘಟಪ್ರಭಾನ ಗೋ ಇದ್ರೊಳಗೆ ಗೋಕಾಕ್ ತಾಲೂಕು. ಸೊ ಈ ಒಂದು ಘಟಪ್ರಭಾದ ಡೆವಲಪ್ಮೆಂಟ್ ಇನ್ನೂ ತುಂಬ ಆಗಬೇಕನ್ನೋದು ಎಲ್ಲರೂ ಇಚ್ಛೆ ಆಗಿರ್ತದೆ. ಮತ್ತು ಈ ಒಂದು ವಾಹಿನಿ ಏನು ಬಂದದ, ಇದರ ಮೂಲಕವಾಗಿ ಘಟಪ್ರಭಾದ ಡೆವಲಪ್ಮೆಂಟ್ ಆಗಲಿ ಅಥವಾ ಏಳಿಗೆಗಾಗಲಿ ಶ್ರಮಿಸಿ ಅವರು ಒಂದು ಮುಂದೆ ತ ಮುಂದೆ ಬರಲಿಕ್ಕೆ ಅವರ ಸಹಾಯವು ನಮಗೆ ಬೇಕಾಗಿರ್ತದೆ. ಯಾಕಂದ್ರೆ ಆಡಳಿತ ಯಂತ್ರ ಆಗಲಿ ಅಥವಾ ಜನಸಾಮಾನ್ಯರಾಗಲಿ ಒಂದು ಕ ಒಳ್ಳೆಯ ದಾರಿಯಲ್ಲಿ ನಡೆದು ಹೋಗ್ಬೇಕಾದ್ರೆ ಅದಕ್ಕೆ ಒಂದು ಕಂಟ್ರೋಲು ಬೇಕಾಗ್ತದೆ. ಈ ಕಂಟ್ರೋಲ್ ಆಗುವಂಥ ಕೆಲಸವನ್ನು ಈ ಜನ ಜನ ಜನಸ್ಪಂದನ ಒಂದು ವಾಹಿನಿ ಮಾಡಲಿ ಅಂತ ನಾ ಕೇಳಿಕೊಂಡು, ಇದು ಮತ್ತು ಮುಂದೆ ತುಂಬ ಬೆಳೆದು ದೊಡ್ಡದಾಗಿ ಇನ್ನೂ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಹಾರೈ ಹಾರೈಸಿ ಹಾರೈಸುತ್ತೇನೆ.